ಇದ್ಯಾರ ಮನೆ ಕೈಲಾಶ್? ಎಷ್ಟು ಮನೆ ಸುತ್ತಿಸ್ತಾ ಇದೆಯಾ ನನ್ನನ್ನು? ಹಾಂ, ಇದ್ಯಾರ ಮನೆ?
ಇದು ನಮ್ಮ ಅಜ್ಜಿ ನಮ್ಮ ತಾತ ಅವ್ರ ಮನೆ ಚರಣ್ಯ, ನಮ್ಮ ಅಪ್ಪ ಅವ್ರ ಮನೆ ಇದು.
ಹುಷಪ್ಪ, ನಂಗಂತೂ ಸಾಕಾಗೋಯ್ತು ಹೋಗು. ಅಬ್ಬು, ನಾನು ಅದಕ್ಕೆ ನಾನು ತೆಗೆದು ಬಿಸಾಕ್ದೆ.
ಹೋಗ್ಲಿ ಬಿಡು, ನಮ್ಮ ಅಜ್ಜಿ ಅವರೇ ನೋಡ್ಕೊಂತಾರೆ, ಸುಮ್ಮನೆ. ಅಜ್ಜಿ, ಅಜ್ಜಿ.
ಯಾರೋ ಇದಾರ ಕೈಲಾಶ? ಈ ಹುಡುಗಿ ಇದಾರ ಕತ್ತಾಗ ತಾಳಿ?
ಅಜ್ಜಿ, ನಾನು ಮದುವೆ ಆಗಿರೋ ಹುಡುಗಿ.
ಏನು?
ನಾನು ಮದುವೆ ಆಗಿರೋ ಹುಡುಗಿ ಅಜ್ಜಿ, ಈ ಹುಡುಗಿನೇ ನಾನು ಮದುವೆ ಆಗಿದ್ದು.
ಈ ಅಮ್ಮನೇನೋ ಖ್ಯಾತೆ ತೆಗಿತಾಳೆ. ಅಲ್ಲ, ಏನೋ ನಿಂಗೆ ಬರಬಾರ್ದು ಬಂದಿರೋದು ರೋಗ? ಹಾಂ, ಏನು ಬಂದಿರೋದು ಹೇಳು ಬರಬಾರ್ದು ರೋಗ? ಯಾವುದೋ ಹುಡುಗಿನ ಹೇಳ್ದಿರ ಮಾಡ್ತೀರಾ ಮದುವೆ ಮಾಡ್ಕೊಂಡ್ ಬಂದಿದ್ಯಲ್ಲೋ, ಯಾಕೋ ಇಂಥ ಕೆಲಸ ಮಾಡಿಬಿಟ್ಟೆ ಕೈಲಾಶು? ಹಾಂ, ನೀವು ಅಮ್ಮನವ್ರ ಮನೆ ಹತ್ರಕ್ಕೆ ಹೋಗ್ತೀರಿ, ಇಲ್ಲಿಗೆ ಯಾಕೆ ಬಂದಿರೋದು?
ನಮ್ಮ ಅಮ್ಮನ ನಮ್ಮ ಮನೆಗೆ ಬರಬೇಡ್ರಿ ಅಂತ ಹೇಳಿದ್ಲು.
ಹೇಳ್ದಿರ ಇನ್ನೇನು ಮಾಡ್ತಾಳೆ ಹೇಳು? ನೀನು ನಿಮ್ಮ ಅಪ್ಪನ ಇಂಥ ಕೆಲಸ ಮಾಡಿದ್ರೆ ಇನ್ನೇನು ಮಾಡ್ತಾಳೆ ಹೇಳು?
ಅಲ್ಲ ಅಜ್ಜಿ, ಹ್ಞೂ ಕಾರುಣ್ಯ ಮದುವೆ ಮಾಡ್ಕೊಂಬಂದವಳೆ, ನೀವು ಯಾರು ಏನೂ ಮಾತಾಡ್ತಾ ಇಲ್ಲ. ನಾನು ಮದುವೆ ಮಾಡ್ಕೊಂಬಂದಿರೋದಕ್ಕೆ ನೀವು ಯಾಕೆ ಹಿಂಗಾಡ್ತಾ ಇದ್ದೀರಾ ಎಲ್ಲರೂ?
ಕಾರುಣ್ಯ ರಾಮನ್ನ ಮದುವೆ ಆಗಿರೋದು ಅದು ಇಡೀ ಊರ್ಗೆ ತಿಳಿಯೋದು, ಅಕ್ಕಪಕ್ಕ ಊರ್ಗ ಊರ್ಕ ತಿಳಿಯೋದು, ಅವನ್ಕ ಅವಳ್ಕ ಮದುವೆ ಅಂತ. ನೀನು ನಾವು ನೋಡಿ ಮದುವೆ ಮಾಡಬಕ್ಕೆ ಅರ್ಜೆಂಟು ಅಂತ ಇವಳು ಯಾವಳನ್ನ ಕಟ್ಕೊಂಬಂದಿದ್ಯಾ? ಯಾರ ಇವಳು?
ಇವಳು ಬೆಂಗಳೂರು ಅಜ್ಜಿ.
ಏನ್ ಕೆಲಸ ಮಾಡ್ತಾರೆ ಅವ್ರ ಅಪ್ಪನವ್ರ ಅಮ್ಮನ? ಏನ್ ಕೆಲಸ ಮಾಡ್ತಾರೆ ನಿಮ್ಮ ಅಪ್ಪನು ನಿಮ್ಮ ಅಮ್ಮನು? ನಮ್ಮ ಅಮ್ಮನ ಮನೆಯಲ್ಲೇ ಇರ್ತಾರೆ, ನಮ್ಮಪ್ಪ ಕಾಂಟ್ರಾಕ್ಟ್ರು. ಓ, ಬಸ್ ಕಂಡಕ್ಟ್ರಾ? ಇನ್ನೇನು ಬಿಡು. ಅಲ್ಲ, ಬಸ್ ಕಂಡಕ್ಟ್ರು ಎಷ್ಟು ಸಂಪಾದನೆ ಮಾಡ್ತಾನು? ಸರಿ ಆಯ್ತು ಬಿಡಮ್ಮ, ನೀನು ಸರಿಯಾಗ ಇದೆಯಾ? ಹಾಂ, ಬಸ್ ಕಂಡಕ್ಟ್ರ್ ಮಗಳನ್ನ ಮದುವೆ ಮಾಡ್ಕೊಂಬಂದಿದ್ಯಲ್ಲ ನೀನು? ಬಸ್ ಕಂಡಕ್ಟರ್ ಅಲ್ಲ ಅಜ್ಜಿ, ಕಾಂಟ್ರಾಕ್ಟ್ರು ಯಾವ್ದೋ ಒಂದು. ಹಾಂ, ಅಲ್ಲೇ ನೀನು ದೊಡ್ಡವ್ರಕ ಮರ್ಯಾದೆ ಕೊಡ್ತೀರ, ಇವನಿಂದ ಓಡ್ ಬಂದಿದ್ಯಲ್ಲ ಸರಿನೇನೆ? ನಾನು ಕೈಲಾಸ್ನ ಇಷ್ಟಪಟ್ಟಿದ್ದೆ, ಇಷ್ಟಪಟ್ಟಿದ್ರಾ ಮದುವೆ ಮಾಡ್ಕೊಂಬಂದ್ರಾ? ಸರಿ ಬಿಡು. ಹ್ಞೂ ಸರಪ್ಪ, ನೋಡ್ತೀನಿ ಹುಡುಗಿನ ಚೆನ್ನಾಗೋಳೆ. ನಡಿ, ನಾನು ಹೋಟ್ಲ್ ಹತ್ರಕ್ಕೆ ಹೋಗ್ಬೇಕು, ಮನೆ ಬೀಗ ಹಾಕ್ಬೇಕು.
ಅಜ್ಜಿ, ನಾನು ಒಂದು ಸ್ವಲ್ಪ ದಿವಸ ಮನೆ ಮಾಡೋವರೆಗೂ ಇವ್ಳು ಚರಣ್ಯನ ಇಲ್ಲೇ ಬಿಡ್ತೀನಿ, ನಾನು ಹೋಗಿ ಬರ್ತೀನಿ ಅಜ್ಜಿ. ಮನೆ ಮಾಡಿದ್ಮೇಲೆ ಅವಳು ಕೆಲ್ಸಕ್ಕೆ ಹೋಗ್ತಾಳೆ, ಅವಳಿಗೂ ಸಂಬಳ ಬರುತ್ತೆ. ಆಮೇಲೆ ಕರ್ಕೊಂಡು ಹೋಗ್ತೀನಿ. ಇವಾಗ ಒಂದು ಸ್ವಲ್ಪ ದಿವಸ ಇಲ್ಲೇ ಇರ್ತೀವಿ ಅಜ್ಜಿ.
ಅಯ್ಯೋ, ನೋಡಂಗಿದ್ರೆ ಅವಳೇನೋ ಸಾವುಕಾರ ಮನೆ ಹುಡುಗಿ ಇದ್ದಂಗೆ ಅವಳೆ. ನಾವು ಬಡವರಪ್ಪ, ನಮ್ಮ ಮನೆಗೆ ಇರ್ಸ್ಕೊಳಕ್ ಆಗಲ್ಲ. ಕೈಲಾಶವ,
ನೀನು ಹಿಂಗೆ ಅಂದರೆ ಹೆಂಗಜ್ಜಿ?
ನಿಮ್ಮ ತಾತರ ಮನೆಗೆ ಹೋಗ್ಬಿಡಪ್ಪ. ಲಂಕೆ ಲಂಕೆ ಇದ್ದಂಗೆ ಅದೇ ಮನೆ, ಆ ಮನೆಗೆಲ್ಲೋ ಒಂದು ರೂಮ್ ಕೊಡ್ತಾರೆ, ಹೋಗು ಅಲ್ಲಿಗೆ ಹೋಗ್ಬಿಡು.
ಇಲ್ಲ ಅಜ್ಜಿ, ನಾನು ಅಲ್ಲಿಗೆ ಹೋಗಲ್ಲ. ನಮ್ಮ ತಾತನೂ ಇಷ್ಟ ಇಲ್ಲ ಚರಣ್ಯನ ಮದುವೆ ಆಗೋದು ಅಂತ ಹೇಳೋನೆ. ನಾಲ್ಕು ಹೋದ್ರೆ ಸುಮ್ಮನೆ ಅದೊಂದು ಗಲಾಟೆ ಅಜ್ಜಿ. ಏ ಕಾಮುವ, ಏಯ್ ಆ ಹೋಟ್ಲ್ ಹತ್ರಕ್ಕಂತೆ ಹಂಗೆ ಹೋಗಿ ಇದ್ಯಾರೇ? ಏ ಕೈಲಾಸ, ಯಾರ ಈ ಹುಡುಗಿ? ತಾತ, ನನ್ನ ಮದುವೆ ಆಗಿರೋ ಹುಡುಗಿ ತಾತ. ಹುಷಪ್ಪ, ಸರೋಯ್ತು ಬಿಡಪ್ಪ ಕತಿಗಳು, ಸರೋಯ್ತು ಅಂದರೆ ಸರೋಯ್ತು. ಹ್ಞೂ ನಿಮ್ಮಪ್ಪ ನೋಡಿದ್ರೆ ಹಂಗೆ, ನೀನು ನೋಡಿದ್ರೆ ಹಿಂಗೆ. ಹೇಳ್ದಿರ ಕೇಳ್ದಿರ ಮದುವೆ ಮಾಡ್ಕೊಂಬಂದಿದ್ಯಲ್ಲೋ, ಏನೋ ಮಾಡೋದು ನಾವು? ಹಾಂ ತಾತ, ಒಂದು ಸ್ವಲ್ಪ ದಿವಸ ಇಲ್ಲೇ ಇರ್ತೀವಿ ತಾತ. ನನ್ನ ರೂಮು ಚಿಕ್ಕದು, ಒಂದು ಮನೆ ಮಾಡೋರ್ಗು ನಾವಿಲ್ಲೇ ಇರ್ತೀವಿ ತಾತ. ಇರ್ರಪ್ಪ ಇರ್ರಿ, ನಿಮ್ಮ ಮನೆ ಅಂತೆ, ನಾವೇನು ಬೇಡ ಅನ್ನಕ್ಕಂತದ? ಇಲ್ಲೇ ಇರ್ರಿ. ಲೇ ಆ ಹೋಟ್ಲ್ ಹತ್ರಕ್ಕಂತೆ ಹಂಗೆ ಹೋಗಿ.
ಅವಳು ನೋಡಿದ್ರೆ ಸಾವುಕಾರ ಮನೆ ಹುಡುಗಿ ಇದ್ದಂಗೆ ಅವಳೆ. ನಾವು ಬಡವರು, ನಮ್ಮ ಮನೆಗೆ ಒಂದಂದ್ರೆ ಒಂದಿಲ್ಲ. ಹಾಂ, ಅವಳು ಹೆಂಗೆ ನಮ್ಮ ಮನೆಗೆ ಇಕ್ಕೊಳ್ಳೋದು ನಾನು?
ಅದು ಅವ್ರ ಇಷ್ಟ.
ಮದುವೆ ಆಗಿರೋನು ಅವನು, ಅವನೆಲ್ಲ ನೋಡ್ಕೊಂತಾನೆ. ನೀನು ಅದ್ರ ಬಗ್ಗೆ ಆಲೋಚನೆ ಮಾಡಬೇಡ. ನಿನ್ನ ಕೆಲಸ ನೀನು ನೋಡು, ಹೋಗು ನೀನು ಆ ಹೋಟ್ಲ್ ಹತ್ರಕ್ಕ.
ಸರಿ ಬಿಡು, ಆಯ್ತು. ಏನಮ್ಮ ನಿನ್ನ ಹೆಸರು? ಚರಣ್ಯ. ಓ, ಸರ ಸರಣ್ಯ, ಅಲ್ಲೇ ಪಾತ್ರೆಗಳಿಕ್ಕಿದ್ದೀನಿ, ಬಟ್ಟೆಗಳೊಂದು ಮಾತ್ರ ನೆನ್ಸಿಕ್ಕಿದ್ದೀನಿ. ನಾನು ಹೋಟ್ಲ್ ಹತ್ರದಿಂದ ಬರಬಟ್ಟೆ ಹಂಗೆ ಒಗ್ದಾಕ್ಬಿಡಮ್ಮ. ಅಜ್ಜಿ, ನಾನು ಇವಾಗ ತಾನೇ ಮದುವೆ ಆಗಿದ್ದೀನಲ್ಲ ಅಜ್ಜಿ. ಅಯ್ಯೋ, ಅರ್ಶಿನ ಶಾಸ್ತ್ರ ಮಾಡಿಲ್ಲ, ಇನ್ನೊಂದು ಶಾಸ್ತ್ರ ಮಾಡಿಲ್ಲ, ಇನ್ನೊಂದು ಶಾಸ್ತ್ರ ಮಾಡಿಲ್ಲ. ಹ್ಞೂ, ಅಯ್ಯೋ ಶಾಸ್ತ್ರ ಆಗದೆ ಒಂದು ವಾರ ಇಲ್ಲ ಹದಿನೈದು ದಿವಸ ಅವಳಿಗೆ ಏನು ಕೆಲಸ ಮಾಡಿಸ್ಬಾರ್ದು ಅನ್ನೋಕ್ಕೆ ಓಡೋಗಿ ಮದುವೆ ಆಗಿರೋದು. ಏನು ಶಾಸ್ತ್ರನೂ ಇಲ್ಲ, ಕೆಲಸ ಮಾಡು, ಏನು ಪರವಾಗಿಲ್ಲ. ನಾನು ಹೋಟ್ಲ್ ಹತ್ರಕ್ಕೆ ಹೋಗಿ ಬರ್ತೀನಿ, ಬರೋದು ನಿಧಾನ ಆದರೆ ಸಾರದೆ ನೆನ್ನೆದು, ಆ ಸಾರನ್ನ ಬಿಸಿ ಮಾಡಿಬಿಟ್ಟು ಇಟ್ಟಂಗೆ ಕಳಿಸ್ಬಿಡು. ಹೋಟ್ಲ್ ಹತ್ರ ಹೋಗಿ ಬರ್ತೀನಿ ಬಾ. ನೀನೇನು ಮಾಡ್ತೀಯಾ?
ಹ್ಞೂ ಬರ್ತಾ ಇದ್ದೀನಿ. ಅದೇನೋ ಅವಳು ಹೇಳಿರೋ ಕೆಲಸ ಎಲ್ಲ ಮಾಡ್ಬಿಡಮ್ಮ. ಕೂರ್ಸಪ್ಪ, ನಮ್ಮ ಅಜ್ಜಿ ಇರೋಕ್ಕೆ ಜಾಗ ಕೊಡ್ತಾಳೋ ಇಲ್ಲ ಅಂತ ನಾನು ಅನ್ಕೊಂಡೆ. ಹೆಂಗೋ ಜಾಗ ಕೊಟ್ರಲ್ಲ, ಸಾಕ್ಬಿಡು.
ಅಲ್ಲ, ನಿಮ್ಮ ಅಜ್ಜಿ ಬಟ್ಟೆ ಹೋಗಿ ಪಾತ್ರೆ ತೊಳೆ ಅಂತಾಳೆ, ಅದು ನೆನ್ನೆ ಸಾರಂತೆ, ನೆನ್ನೆ ಸಾರಿಗೆ ಮುದ್ದೆ ಮಾಡು ಅಂತ ಹೇಳ್ತಾಳೆ. ಇದೆಲ್ಲ ಬರಲ್ಲ ನನಗೆ, ಮುದ್ದೆ ಎಲ್ಲ ಮಾಡೋ ಅಭ್ಯಾಸ ಇಲ್ಲ. ನಾನಂತೂ ಬಟ್ಟೆ ಒಗ್ದು ರೂಢಿನೇ ಇಲ್ಲ ನನಗೆ. ಪಾತ್ರೆ ಅಂತೂ ನಾನು ತೊಳೆದೇ ಇಲ್ಲ ಇವತ್ತಿಗೆ.
ನೋಡಿ ಚರಣ್ಯ, ಒಂದೆರಡು ದಿವಸ ಇವಾಗ ಈ ಸದ್ಯಕ್ಕೆ ನಮಗೆ ದುಡ್ಡಿಗೆ ಸಹಾಯ ಮಾಡೋರು ಯಾರೂ ಇಲ್ಲ. ಎಲ್ಲದನ್ನೂ ಅಡ್ಜಸ್ಟ್ ಮಾಡ್ಕೊಂಡು ನೀನು ಹೋಗಬೇಕು, ಆಯಿತಾ? ಎಲ್ಲ ಕೆಲಸ ಮಾಡ್ಬೇಕು ನೀನು. ಅಜ್ಜಿಯವರೇನೋ ಇರೋಕ್ಕೆ ಜಾಗ ಕೊಟ್ಟವ್ರೆ. ಇವಾಗ ಮಿನಿಮಮ್ ನಾವು ಬೆಂಗಳೂರಲ್ಲಿ ಮನೆ ಮಾಡ್ಬೇಕಂತಂದರೆ ಒಂದು ಐದು ಲಕ್ಷ ಆದರೂ ಅಡ್ವಾನ್ಸ್ ಬೇಕು. ಅದು ನಿನಗೆ ಗೊತ್ತಿರೋ ವಿಷಯನೇ. ನಾನು ಎಲ್ಲಿಂದ ತರಲಿ ಐದು ಲಕ್ಷ? ಹಾಂ, ನಾನಿರೋದು ಚಿಕ್ಕದ ರೂಮು. ಚಿಕ್ಕ ರೂಮಾಗಿ ಹೆಂಗಿರೋಕ್ಕಾಗುತ್ತೆ ನೀನೇ ಹೇಳು.
ಅಲ್ಲ ಕೈಲಾಶು, ಇವಾಗ ಮದುವೆ ಮಾಡ್ಕೊಂಬಂದ್ಬಿಟ್ಟು ನೀನು ಹಿಂಗೆ ಮಾತಾಡಿದ್ರೆ ಹೆಂಗೆ? ಹಾಂ,
ಇರೋ ವಿಷಯ ಹೇಳಬೇಕು. ನನಗಿವಾಗ ಸ್ಟಾರ್ಟಿಂಗು ಇಪ್ಪತ್ತು ಸಾವಿರ ಸಂಬಳ ಬರುತ್ತೆ. ಇಪ್ಪತ್ತು ಸಾವಿರ ದುಡ್ಡಲ್ಲೇ ಐದು ಲಕ್ಷ ದುಡ್ಡಲ್ಲೇ? ಹಾಂ, ಇಪ್ಪತ್ತು ಸಾವಿರದೊಳಗೆ ನಾನು ಐದು ಲಕ್ಷ ಮಾಡೋಕ್ಕಾಗುತ್ತಾ? ನೀನೇ ಹೇಳು.
ನಮ್ಮ ಅಮ್ಮನವ್ರ ಮನೆ ಹಂಗೈತೆ ಹಿಂಗೈತೆ, ನಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೊಂತಾಳೆ ಬಾ ಅಂತ ಕರ್ಕೊಂಬಂದ್ಬಿಟ್ಟು ಇಲ್ಲಿ ನನ್ನನ್ನು ಇಕ್ಕಟ್ಟಿಗೆ ಸಿಕ್ಕಾಕ್ಸ್ತಾ ಇದೆಯಾ? ಹಾಂ,
ಇಕ್ಕಟ್ಟಿಗೆ ಏನು ಸಿಕ್ಕಾಕ್ಸ್ತಾವ್ರ ಚರಣ್ಯ? ಇರೋದನ್ನೇ ಹೇಳ್ತಾ ಇರೋದು ನಾನು. ಸ್ವಲ್ಪ ದಿವಸ ಅಡ್ಜಸ್ಟ್ ಮಾಡ್ಕೊಂಡು ನೀನು ಇರಬೇಕು.
ಅಬ್ಬಬ್ಬಬ್ಬಾ, ಏನು ಇಷ್ಟೊಂದು ಗಲೀಜು ಈ ಅಡುಗೆ ಮನೆ ಎಲ್ಲನೂ? ಹಾಂ, ಅದು ಒಲೆಯಲ್ಲಿ ಅಡುಗೆ ಮಾಡೋದಿವ್ರು. ನನ್ನ ಕೈಲಿ ಮಾತ್ರ ಇಲ್ಲಿರಕ್ಕಾಗಲ್ಲ. ನೀನು ಏನು ಮಾಡ್ತೀಯೋ ನನಗಂತೂ ಗೊತ್ತಿಲ್ಲ. ನಾನು ಇಲ್ಲಿರಲ್ಲ ಅಂದ್ರೆ ಇರಲ್ಲ.
ಇನ್ನೆಲ್ಲಿಗೆ ಹೋಗ್ತೀಯಾ? ನಿಮ್ಮ ಅಮ್ಮನ ಮನೆಗೆ ಹೋಗ್ತೀಯಾ? ಸರಿ, ನಿಮ್ಮ ಅಮ್ಮನವ್ರ ಮನೆಯಲ್ಲಿರು ನೀನು. ನಾನು ಐದು ಲಕ್ಷ ಅಡ್ಜಸ್ಟ್ ಮಾಡಿಬಿಟ್ಟು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ, ಸರಿನಾ?
ನಮ್ಮಮ್ಮನು ಇನ್ನೂ ನನ್ನನ್ನು ಗೇಟ್ ಬಾಗ್ಲಲ್ಲಿ ಸಹ ಬರ್ಸ್ಕೊಳ್ಳಲ್ಲ. ನಮ್ಮಮ್ಮನ ಆಟ ಅಂದರೆ ಆಟ. ನಮ್ಮಮ್ಮನ ಬುದ್ಧಿ ನಿನಗೆ ಗೊತ್ತಿಲ್ಲ, ತುಂಬ ಆಟ ನಮ್ಮಮ್ಮನು. ನಮ್ಮಮ್ಮನ ಹತ್ರ ಹೋಗಿ ನಾನು ಏನು ಮಾತಾಡಲಿ? ಕತ್ತಿ ರಾಜ್ ನುಗ್ತಾಳಷ್ಟೇ ನಮ್ಮಮ್ಮನು.
ಹಂಗಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡು ಇರು. ಬಾಯಿ ಮುಚ್ಕೊಂಡು ಇರ್ಬೇಕು ನೀನು ಸ್ವಲ್ಪ ದಿವಸ, ನಮಗೂ ಒಂದು ಕಾಲ ಬರೋರ್ಗು. ಅಮ್ಮ ಅಮ್ಮ, ಏಯ್ ಏನೇ ಇದು? ಚರಣ್ ಯಾಕೋ ಇಲ್ಲವಳೆ? ಮದುವೆ ಮಾಡ್ಕೊಂಡ್ರಪ್ಪ ನಾವು. ಹ್ಞೂ, ಅವ್ರ ಅಮ್ಮನ ಬೇರೆ ತಾತನ ಬರಿಲ್ಲ ಅಂತಂದರೆ ಹೆಣ್ಣು ಕೊಡಲ್ಲ ಅಂತಂದಲ್ಲ, ಅದಕ್ಕೆ ನಾವು ಮದುವೆ ಮಾಡ್ಕೊಂಡ್ರಿ. ಮದುವೆ ಮಾಡ್ಕೊಂಡು ನೀವು ಅಮ್ಮನವ್ರ ಮನೆಗೆ ಹೋಗೋದು ಬಿಟ್ಬಿಟ್ಟು ಇಲ್ಲಿಗೇನಕ್ಕೋ ಬಂದಿರೋದು ನೀನು? ಹಾಂ, ಯಾಕೆ ಬಂದಿರೋದು ನೀನು ಇಲ್ಲಿಗೆ? ಅಮ್ಮನ ನಮ್ಮ ಮನೆಗೆ ಬರಬೇಡ್ರಿ ಅಂತಂದು ಹೋಗಿದ್ವಿ ನಾವು ಅಲ್ಲಿಗೆ. ಬರಬೇಡ್ರಿ ಅಂತ ಹೇಳಿದ್ರು ನಮ್ಮ ಅಮ್ಮನು. ಮನೆಯಿಂದ ಆಚೆ ಹೋಗ್ರಿ ಅಂತ ಹೇಳ್ದಪ್ಪ, ಅದಕ್ಕೆ ಇಲ್ಲಿಗೆ ಬಂದ್ವಿ. ಸರಿ, ಇಲ್ಲಿಗೆ ಬಂದ್ರಿ ತಾನೇ ಬೆಂಗ್ಳೂರ್ಗೆ ಹೋಗ್ರಿ. ಬೆಂಗ್ಳೂರ್ಗೆ ಹೋಗೋದಂದ್ರೆ ಏನು ಈಸಿ ಅನ್ಕೊಂಡಿದ್ದೀನಪ್ಪ? ಇವಾಗ ಒಂದು ಬಾಡಿಗೆ ಮನೆ ಬೇಕಾದ್ರೆ ಐದು ಲಕ್ಷ ಅಡ್ವಾನ್ಸ್ ಕೊಡಬೇಕು. ಎಲ್ಲಿಂದ ತರಲಿ ನಾನು ಅದು ಐದು ಲಕ್ಷ ರೂಪಾಯಿ? ನಿಮ್ಮ ತಾತನ ಹತ್ರ ಹೋಗಿ ಕೇಳೋಕ್ಕಾಗಿಲ್ಲೇನು? ಯಾವ ಮಗ ಇಟ್ಕೊಂಡು ಕೇಳಿನಪ್ಪ ನಾನು? ಯಾವ ಮಗ ಇಟ್ಕೊಂಡು ಕೇಳಿ ಹೇಳು.
ತಾತನ ಚರಣನ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ಮೇಲೆ ನಾನು ಯಾವ ಮುಖ ಇಟ್ಕೊಂಡು ಕೇಳಿ? ಥೂ ತೆರಿಗೆ, ಒಳ್ಳೆ ಇಕ್ಕಟ್ಟಿಗೆ ಸಿಕ್ಕಾಕೊಂಬಿಟ್ನಲ್ಲಪ್ಪ ನಾನು. ನನಗೆಲ್ಲ ತಲೆ ನೋಯ್ತೈತೆ. ಯಾವುದಪ್ಪ ಇದು ನರ್ಕ? ಎಂಥ ಕೆಲಸ ಮಾಡ್ಕೊಂಬಿಟ್ಟೆ ನಾನು?
ಮದುವೆ ಮಾಡ್ಕೊಂಬಂದು ಈ ಮಾತು ಮಾತಾಡ್ತಾ ಇದೆಯಾ? ಎಂತಿನ ಸಾಕಕ್ಕೆ ಹೋಗ್ತಾ ಇದ್ದೀರಾ? ಹಾ,
ನಾನು ಯಾವಾಗ ಹೇಳ್ದೆ ನಿನ್ನ ಸಾಕಕ್ಕೆ ಹೋಗ್ತಾ ಇಲ್ಲ ಅಂತ?
ಇವಾಗ ನೀನು ಆಡ್ತಾ ಇರೋ ಮಾತು ನೋಡಿದ್ರೆ ಹಂಗೆ ಐತೆ. ಎಂತ ತಪ್ಪು ಮಾಡಿದೆ ಎಂತ ತಪ್ಪು ಮಾಡಿದೆ ಅಂತಂದ್ರೆ ಸಾಕಕ್ಕೆ ಹೋಗ್ತಾ ಇದ್ದ ಮೇಲೆ ನೀನ್ಯಾಕೆ ಮದುವೆ ಮಾಡ್ಕೊಂಬಂದೆ?
ನಾನು ಹೇಳ್ದೆ ತಾನೇ ಸ್ವಲ್ಪ ದಿನ ಸುಮ್ಮನೆ ಇರು ಅಂತ. ನೀನೇ ತಾನೇ ಮದುವೆ ಮಾಡ್ಕೊ ಮಾಡ್ಕೊ ಅಂತ ಹೇಳಿದ್ವು. ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಅದಿಲ್ಲ ಇದಿಲ್ಲ ಅನ್ನಂಗಿಲ್ಲ, ನೀನು ಅಡ್ಜಸ್ಟ್ ಮಾಡ್ಕೊಂಡು ಇರ್ಬೇಕು. ಏ ಏ ಏಯ್ ನಿಲ್ಸ್ರೋ, ಯಾಕ್ರೋ ಹಿಂಗೆ ಜಗಳ ಮಾಡ್ತಾ ಇದ್ದೀರಿ? ಏ ಯಾಕಮ್ಮ ಸುಮ್ಮನೆ ಇರಮ್ಮ. ನೋಡಪ್ಪ ಮತ್ತೆ ಹೆಂಗೆ ಮಾತಾಡ್ತಾಳೆ ಇವಳು. ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡ್ಮೇಲೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು. ಅದಾಗಲ್ಲ ಇದಾಗಲ್ಲ ಅಂತಂದ್ರೆ ನೋಡಮ್ಮ ಚರಣ್ಯ, ಐದು ಲಕ್ಷ ಅನ್ನೋದು ನಮ್ಗೆ ದೊಡ್ಡ ಅಮೌಂಟು ಆಯಿತಾ? ನಮ್ಮ ಹತ್ರ ಎಲ್ಲ ಅಷ್ಟೊಂದು ದುಡ್ಡಿಲ್ಲ. ನಮ್ಮ ಮಾವನಾಗಿದ್ರೆ ಹತ್ತು ಐದಲ್ಲ ಹತ್ತು ಲಕ್ಷ ಬೇಕಾದ್ರೂ ಕೊಡ್ತಾಯಿದ್ನು. ನಮ್ಮ ಮಾವನಿಗೆ ನಿನ್ನನ್ನು ಮದುವೆ ಮಾಡ್ಕೊಳೋದು ಇಷ್ಟ ಇರಲಿಲ್ಲ. ನೀನೇನೋ ಆದಿಶಂಕರನ್ ಬೇಡ ಅಂತಂತಲ್ಲ, ಆವತ್ತೇ ಮನ್ಸು ಕೆಡ್ಸ್ಕೊಂಬಿಟ್ಟವನ ಅಪ್ಪನು. ಇವಾಗ ನೀನು ಇರೋದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಅದಿಲ್ಲ ಇದಿಲ್ಲ ಅನ್ನಂಗೆ ರಾಗ ಎಳೆಯಂಗಿಲ್ಲ.
ನನ್ನ ಕೈಲಿ ಇಲ್ಲಿ ಒಲೆಯಲ್ಲಿ ಅಡುಗೆ ಮಾಡೋಕ್ಕಾಗಲ್ಲ. ನಾನು ಬೇರೆಯವ್ರ ಬಟ್ಟೆ ಎಲ್ಲ ಒಗೆಯಲ್ಲ, ನನಗಿಷ್ಟ ಇಲ್ಲ. ಬೇರೆಯವ್ರು ತಿಂದಿದ್ದ ಪಾತ್ರೆ ತಟ್ಟೆ ಎಲ್ಲ ತೊಳೆಯಕ್ಕೆ ನಾನು ನನ್ನ ಕೈಲಿ ಆಗಲ್ಲ.
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಇರು ಚರಣ್ಯ. ಯಾಕೆ ಚರಣ್ಯ ಹಿಂಗೆಲ್ಲ ಮಾಡ್ತಾ ಇದೀಯ ನೀನು? ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ.
ನಾನು ನಿಮ್ಮ ಅಮ್ಮನವ್ರ ಮನೇಲಿ ಇರ್ತೀನಿ, ನಂಗೆ ಈ ಮನೇಲಿ ಇರೋಕ್ಕೆ ಇಷ್ಟ ಇಲ್ಲ.
ನಮ್ಮಮ್ಮನ ಹೇಳಿದ್ನಲ್ಲ ಮನೆಗೆ ಬರ್ಸ್ಕೊಳಲ್ಲ ಅಂತ. ನೋಡಮ್ಮ, ಸ್ವಲ್ಪ ದಿವಸ ಅಡ್ಜಸ್ಟ್ ಮಾಡ್ಕೊಂಡು ಇರ್ಬೇಕಮ್ಮ, ಏನು ಮಾಡೋಕ್ಕಾಗಲ್ಲ.
ಸರಿ ಬಿಡು, ನಿನಗೋಸ್ಕರ ಅಡ್ಜಸ್ಟ್ ಮಾಡ್ಕೊಂಡಿರ್ತೀನಿ, ಇನ್ನೇನು ಮಾಡೋಕ್ಕಾಗ್ತೈತೆ.
ಲೇ ಕೈಲಾಶು, ಶ್ರೀಮಂತರ ಮನೆ ಹುಡುಗಿನೋ ಹಂಗೆಲ್ಲ ಗಲಾಟೆ ಮಾಡೋದು ಸಹಜ. ಏನೋ ಮಾಡ್ತೀಯ ನೀನು ಇವಾಗ? ಎಂಥ ಕೆಲಸ ಮಾಡ್ಕೊಂಬಿಟ್ಟು ಯಾಕೋ ದುಡ್ಕಿತ್ ನೀನು? ಏ ನಾನು ಆಗಲ್ಲ ಆಗಲ್ಲ ಅನ್ನಪ್ಪ, ಅವಳೇ ಬಲವಂತ ಮಾಡಿದ್ದು. ಏನು ಮಾಡೋಕ್ಕಾಗಲ್ಲ, ಶ್ರೀಮಂತರ ಮನೆ ಹುಡುಗಿ ಹಿಂಗೆ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಬಿಡು. ನಂಗೆ ಐದು ಲಕ್ಷ ದುಡ್ಡು ಬೇಕು, ಏನಪ್ಪ ಮಾಡೋದು? ನಂಗೆ ಗೊತ್ತಿಲ್ಲಪ್ಪ, ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ. ನಾನೇ ಬಿಕಾರಿ ಆಗ್ಬಿಟ್ಟಿದ್ದೀನಿ. ಇವಾಗ ಎಲ್ಲಾದರೂ ಪ್ರೈವೇಟ್ ಸ್ಕೂಲ್ಗೆ ಹೋಗಿ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಎಲ್ಲ ನಿನ್ನಿಂದನೇ ಅಪ್ಪ ಆಗಿದ್ದು. ಅಮ್ಮನ್ನ ಕರ್ಕೊಂಡೋಗಿ ಬೆಂಗಳೂರಿಗೆ ಬಿಟ್ಬಿಟ್ಟು ಬರೋಂಥ ಪರಿಸ್ಥಿತಿ ಏನಪ್ಪ ಬಂದಿತ್ತು ನಿನಗೆ? ಏನು ಬಂದಿತ್ತು ಹೇಳು? ಏಯ್ ನೀನೇನು ಮಾತಾಡಬೇಡ. ನಿನ್ನ ತಪ್ಪನ್ನು ಮುಚ್ಚಿಡೋಕ್ಕೆ ನನ್ನ ತಪ್ಪನ್ನು ತೆಗ್ದಿಕ್ಬೇಡ ನೀನು. ಬಾಯಿ ಮುಚ್ಕೊಂಡಿರ್ಬೇಕು ನೀನು. ನೀ ಮಾಡಿರೋ ತಪ್ಪಿಂದ ಇವತ್ತು ನಮಗೆಲ್ಲ ಈ ಪರಿಸ್ಥಿತಿ ಬಂದಿರೋದು. ಎಲ್ಲರೂ ಹೊಟ್ಟೋಗ್ಬಿಟ್ರಿ, ನಾನೊಬ್ಬನೇ ಒಂಟಿಯಾಗಿ ಸಾಯ್ತೀನಿ.
ಕೈಲಾಶು,
ಏನು?
ಕೋಪ ಮಾಡ್ಕೊಂಬೇಡ, ಕೋಪ ಮಾಡ್ಕೊಂಬೇಡ, ಸ್ವಲ್ಪ ಸೈಲೆಂಟಾಗಿರು.
ಹ್ಞೂ ಹೇಳು.
ನಂದು ಪಾಸ್ಪೋರ್ಟ್ ಇದೆ, ನಿಂದು ಪಾಸ್ಪೋರ್ಟ್ ಇರ್ಬೋದು. ಎಲ್ಲಾದರೂ ಬ್ಯಾಂಕಾಕೋ ಥೈಲ್ಯಾಂಡೋ ಇಲ್ಲೇ ಹೋಗೋಣ. ಹಾಂ, ಒಂದು ಹದಿನೈದು ದಿವಸ ಇದ್ಬಿಟ್ಟು ಬರೋಣ.
ಏನು ಏನೋ ಇನ್ನೊಂದ್ಸತಿ ಹೇಳು.
ಥೈಲ್ಯಾಂಡೋ ಬ್ಯಾಂಕಾಕೋ ಹೋಗ್ಬಿಟ್ಟು ಬರೋಣ ಅಂತಂದೆ.
ಥೈಲ್ಯಾಂಡೋ ಬ್ಯಾಂಕಾಕೋ ಎಷ್ಟಿಟ್ಟಿದ್ಯಾ ದುಡ್ಡು? ಹಾಂ ಕೊಡಿಲಿ ಕೊಡಿಲಿ, ನನಗೂ ಆಸೆ ಹೋಗೋಕ್ಕೆ, ಹೊರ್ಗಡೆ ಸುತ್ತಾಡ್ಕೊಂಬರಕ್ಕೆ. ಕೊಡು ದುಡ್ಡು.
ನನ್ನ ಹತ್ರ ಪಾಸ್ಪೋರ್ಟ್ ಐತೆ, ಇನ್ನೇನು ದುಡ್ಡು ಗಿಡ್ಡು ಏನೂ ಇಲ್ಲ. ಎಲ್ಲರೂ ಹೋಗಿ ಬರ್ತಾರೆ ಹನಿಮೂನ್ಗೆ, ನಡಿ ನಾವು ಹೋಗೋಣ.
ಹನಿಮೂನ್ಗೆ ಹೋಗೋಷ್ಟು ಶ್ರೀಮಂತನು ನಾನಲ್ಲಮ್ಮ, ನಾನಲ್ಲ. ನನ್ನ ಕಷ್ಟನೆಲ್ಲ ಅರ್ಥ ಮಾಡ್ಕೊ ನೀನು, ಸರಿನಾ? ಈ ಸದ್ಯಕ್ಕೆ ಸುಮ್ಮನೆ ಇದ್ಬಿಡು. ನನ್ನ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ. ಸಂಬಳ ಬಂದರೆ ಇಪ್ಪತ್ತು ಸಾವಿರ ಸಂಬಳ ಬರ್ಬೋದು. ಅದರಲ್ಲಿ ಒಂದು ಐದು ಸಾವಿರ ಎತ್ತಿಡಬೇಕು, ಹೋಗೋಕ್ಕೆ ಬರೋಕ್ಕೆ ಪೆಟ್ರೋಲ್ ಖರ್ಚು ಅದು ಇದು ಖರ್ಚು ಅಂತ. ಇನ್ನು ಐದು ಸಾವಿರ ನಮ್ಮ ಅಜ್ಜಿಗೆ ಕೊಡ್ಬೋದು.
ಥೂ, ಎಲ್ಲದಕ್ಕೂ ಏನಾದರೂ ಒಂದೊಂದು ಮಾತಾಡ್ತೀಯಲ್ಲ ನೀನು.
ನೋಡು, ಇಷ್ಟು ದಿನದಿಂದ ನೀನು ಶ್ರೀಮಂತರ ಮನೆ ಮಗಳಾಗಿದ್ದೆ, ಇವಾಗ ಬಡವ್ರ ಮನೆ ಸೊಸೆ. ಬಡವ್ರ ಮನೆ ಸೊಸೆ ಹೆಂಗಿರ್ಬೇಕು ಹಂಗಿರ್ಬೇಕು.
ನೀನು ಬಂಡವಾಳ ಇಷ್ಟು ಬೇಗ ಬಯಲಾತೈತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಕೈಲಾಶು.
ನನ್ನ ಬಂಡವಾಳ ಏನು ಬೈಲಾಯ್ತು? ನಾನೇನು ಮಾಡಲಿ? ನಾನು ಇರೋದ್ರಲ್ಲಿ ಕಾಲ ಹಾಕ್ತಾ ಇದ್ದೀನಿ ಆಯ್ತಾ? ಯಾರು ಓದಿಸಿಲ್ಲ ನನ್ನನ್ನು, ಓದಿಸಿದ್ದು ನಮ್ಮ ತಾತನು. ಇವಾಗ ನೋಡ್ದ ನಮ್ಮಪ್ಪ ಹೆಂಗೊಟ್ಟದ? ನಾನು ನೀನೇ ಕಷ್ಟ ಸುಖ ಬಿದ್ದೇಳ್ಬೇಕು, ಬೇರೆ ಇನ್ಯಾರೂ ಬರಲ್ಲ.
ನಿಮ್ಮ ಅಮ್ಮನ ಹತ್ರ ಹೋಗಿ ಒಂದು ಎರಡು ಲಕ್ಷ ರೂಪಾಯಿ ಕಾಸಿಸ್ಕೊಂಬೋಗು.
ನಾನು ಹೋಗಲ್ಲ, ಬೇಕಾದ್ರೆ ನೀನೇ ಹೋಗು, ಹೋಗಿ ಕೇಳು.
ನಾನೇ ಹೋಗಿ ಕೇಳ್ತೀನಿ ಬಿಡು. ಯಾವ ಧರ್ಮಕ್ಕೆ ಕೊಡ್ತಾಳೆ? ಮಗನಿಗೆ ತಾನೇ ಕೊಡ್ತಾಳೆ ನಿಮ್ಮ ಅಮ್ಮನ?
ಹ್ಞೂ ಹ್ಞೂ ಹೋಗು ಹೋಗು, ಕೇಳೋಗು, ಕೊಡ್ತಾಳೆ ಹೋಗು.
ಹೌದು, ನಿಮ್ಮ ಅಮ್ಮನ ಯಾಕೆ ಹಂಗೆ ಮಾತಾಡ್ತಾಳೆ?
ನಮ್ಮಮ್ಮನ ಆವತ್ತಿಂದ ಹಂಗೆ ಮಾತಾಡೋದು.
ನಾನೇ ಹೋಗಿ ನಿಮ್ಮ ಅಮ್ಮನ ಕೇಳ್ತೀನಿ.
ಕೇಳೋಗು, ನಾನೇನು ಬೇಡ ಅಂತ ಹೇಳ್ತೀನಾ? ಹೋಗು ಹೋಗು, ಮರ್ಯಾದೆ ಮಾಡ್ತಾಳೆ ಹೋಗು.
ಸರಸ್ವತಮ್ಮ, ಸರಸ್ವತಮ್ಮ.
ಆ ಬನ್ನಿಲ್ಲಪ್ಪ. ಲಪ್ಪ ಊಟ ಇಕ್ಕೊಂಬಲ್ಲ.
ಹ್ಞೂ ಬೇಡ, ಆಮೇಲೆ ತಿಂತೀನಿ. ಏನು ಮಾಡ್ತಾಯಿದ್ದೀರಿ?
ಏನು ಇಲ್ಲಲ್ಲಪ್ಪ, ಕಣ್ಣೀರ ಕುಕಂದಿದ್ದೀರಿ.
ಆ ಒಣಗಿರೋ ಬೀನ್ಸ್ ಎಲ್ಲನೂ ಕೀಳಕ್ಕೆ ಕೇಳಿದ್ದೀನಿ ದೊಡ್ಡವನ್ ಕೈ ಚಿಕ್ಕವನ್ಕ, ಕಿತ್ಬಿಟ್ಟು ಮಾರ್ಬಿಡ್ತಾರೆ. ಇನ್ನೇನು ಬೆಳೆ ಹಾಕೋದು ಬೇಡ ಮತ್ತು ಆದಾಗ
ಯಾಕಲ್ಲಪ್ಪ?
ಬೇಡ, ಎಲ್ಲ ಕಂಬಳಿ ಕಟ್ಟಿ ಹಾಕ್ಬಿಟ್ಟು ಡ್ರಿಪ್ ಹಾಕ್ಬಿಡೋಣ. ನಾವೇನು ಹೋಗೋಷ್ಟೇ ಇಲ್ಲ, ಬಂದಾಗ ಯಾರ್ಕನ ಮಾರಾಕಿದ್ರೆ ಅವ್ರು ಕೊಯ್ಕೊಂಡು ಹೋಗ್ತಾರೆ. ಕಾರುಣ್ಯ,
ಆ ತಾತ.
ಇನ್ಮೇಲೆ ಕೋಟು ಗೀಟು ಅಂತ ಏನು ಹೋಗೋಕ್ಕೆ ಹೋಗ್ಬೇಡಮ್ಮ. ಆ ಸರೋಜಮ್ಮಂದು ಕ್ಲಿಯರ್ ಮಾಡಿಬಿಡು ನೀನು, ಸಾಕು. ನೀವು ಅಮ್ಮನ ಜೊತೆಗಿರ್ಬೇಕಮ್ಮ ನೀನು, ನೀನು ಎಲ್ಲೂ ಹೋಗೋದು ಬೇಕಾಗಿಲ್ಲ ಆಯಿತಾ?
ಯಾಕೆ ತಾತ?
ನೀವು ಅಮ್ಮನ ಜೊತೆಗಿರು ನೀನು, ನಿಮ್ಮ ಅಮ್ಮನ ಒಬ್ಬಳೇ ಇರ್ತಾಳೆ. ನಮಗೇನು ನೀನು ಹೋಗಿ ದುಡಿಬೇಕಂತ ಏನಿಲ್ಲಲ್ಲಮ್ಮ. ಹಾಂ,
ಹ್ಞೂ ಸರಿ ತಾತ, ಸರೋಜ ಮುಂದೆ ಎರಡು ಕೇಸ್ಗೆ ಮುಗಿಸ್ಬಿಡ್ತೀನಿ.
ಅದೇನದ ಅದು ಮುಗಿಸ್ಬಿಡಮ್ಮ, ನೀನು ಎಲ್ಲೂ ಹೋಗ್ಬೇಡ. ನೀವು ಅಮ್ಮನ ಜೊತೆಗೆ ನೀನು ಆರಾಮಾಗಿರುವ. ಯಾರು ಎಲ್ಲಾದರೂ ಹೋಗ್ಕೊಳ್ಳೆ, ಬೇಕಾಗಿಲ್ಲ ನಮ್ಗೆ. ರಾಮು ಇಲ್ಲೂ ಅಲ್ಲಿ ಓಡಾಡ್ಕೊಂಡಿರ್ತಾನೆ, ಅವನು ಇನ್ನು ಕೆಲ್ಸಕ್ಕೆ ಹೋಗ್ತಾನೆ. ನೀನು ಎಲ್ಲೂ ಹೋಗ್ಬಾರ್ದಮ್ಮ.
ಹ್ಞೂ ಸರಿ ತಾತ, ಆಯಿತು.
ಇಲ್ಲಪ್ಪ.
ಏನಮ್ಮ?
ಇಲ್ಲಪ್ಪ, ತೈಲಾಚಿನ ಮದುವೆ ಮಕಮನ್ನವನೇ.
ಏನು ಹೇಳ್ತಾ ಇದೀಯಮ್ಮ?
ಊನಲ್ಲಪ್ಪ.
ಯಾರು ಹುಡುಗಿ?
ಅದೇ ಅಖಿಲಮ್ಮನ ಮಗಳು.
ಅದೇ ಹುಡುಗಿನ ಮದುವೆ ಆಗ್ಬಿಟ್ಟವನ?
ಊನಲ್ಲಪ್ಪ, ಮದುವೆ ಆಗುತ್ತವನೆ.
ಹೇಳೋದು ಮಾತೇ ಕೇಳಲ್ಲಮ್ಮ. ಥೋ, ಯಾಕೋ ನಂಗೆ ಆ ಹುಡುಗಿ ಇಷ್ಟ ಆಗಿಲ್ಲಮ್ಮ. ದೊಡ್ಡವರು ಚಿಕ್ಕವರು ಅನ್ನೋ ಭಯ ಭಕ್ತಿನೇ ಇಲ್ಲಮ್ಮ ಆ ಹುಡುಗಿಕ. ಹಂಗೆ ಮಾತಾಡ್ತಾಳೆ ಆ ಹುಡುಗಿ. ಅಯ್ಯೋ, ಎಂಥ ಕೆಲಸ ಆಗೋಯ್ತು. ಹಾಂ,
ಹೋಗ್ಲಿ ಬಿಡು ತಾತ, ಅವನೇ ಅನ್ಭೋಗ್ಸ್ಕೊಂತಾನೆ, ಸುಮ್ಮನೆ ಇರು ತಾತ. ಅವನೇ ಮದುವೆ ಮಾಡ್ಕೊಂಡವನೇ, ಅನು ಅವನೇ ಅನ್ಭೋಗ್ಸ್ಕೊಳ್ಳಿ.
ಇವಾಗ ಎಲ್ಲಾದರೂ
ಇಳಕ ಬನ್ನಿರು, ನಾನು ಕಚ್ಚು ಬಿಟ್ಟಿದ್ದೆ. ಓ ನೀನು ನಮ್ಮ ಮನೆಕ ಬರಲ್ಲ ಅಂತ. ಹ್ಮ್ ಕಾಮಾಚಮ್ಮನ ಮನೆಕ ಹೋಗಿರ್ಬೋದು ಅನ್ಕೊಂತೀನಿ ನಾನು.
ಅವ್ರಿಷ್ಟ, ಅವ್ರು ಏನನ್ನ ಮಾಡ್ಕೊಂಬಿಡ್ಲಿ, ನಮಗೆ ಬೇಕಾಗಿಲ್ಲ. ಅವನ ಪಾಡು ಅವ್ರ ಅಪ್ಪನ ಪಾಡು. ನಮ್ಮ ಮಾತಿಗೆ ಬರಿಲ್ಲ, ಬೇಕಾಗಿಲ್ಲ. ಅವರು ಮಾಡ್ಕೊಂಡಿರೋ ಕೆಲಸ ಅವರೇ ಅನ್ಭೋಗ್ಸ್ಕೊಂಡ್ಲಿ. ನೀನು ಯಾವುದು ಯೋಚನೆ ಮಾಡಬೇಡಮ್ಮ ನೀನು. ಕಾರುಣ್ಯ ಜೊತೆಗಿತ್ತಾಳೆ, ಆರಾಮಾಗಿ ಏನೋ ಮನೆ ಕೆಲಸ ಮಾಡಿಕೊಂಡು ಟಿ ವಿ ಗಿವಿ ನೋಡ್ಕೊಂಡು ಆರಾಮಾಗಿರಮ್ಮ. ಯಾರ ಬಗ್ಗೆನೂ ಯೋಚನೆ ಮಾಡೋಕ್ಕೆ ಹೋಗ್ಬೇಡ್ರಿ. ಸುಮ್ಮನೆ ಅವ್ರ ಬಗ್ಗೆ ಯೋಚನೆ ಮಾಡೋದು ಅದೆಲ್ಲ ತಲೆನೋವು. ಕಾರುಣ್ಯ, ಅವ್ನು ಮದುವೆ ಮಾಡ್ಕೊಂಡವನೇ, ಅವ್ನು ಅನ್ಭೋಗಿಸ್ಕೊಂತಾನೆ, ಬಿಟ್ಬಿಡುವ. ಇನ್ಮೇಲೆ ನೀನು ನಿಮ್ಮ ಅಮ್ಮನ್ನ ನೋಡ್ಕೊಳೋ ಜವಾಬ್ದಾರಿ ನಾನು ನಿಂಗೆ ಒಪ್ಪಿಸ್ತಾ ಇದ್ದೀನಿ. ಅರ್ಥ ಆಯ್ತೇನಮ್ಮ?
ಹ್ಞೂ ತಾತ, ನೋಡ್ಕೊತೀನಿ.
ಕೋರ್ಟು ಕಚೇರಿ ಏನು ಬೇಕಾಗಿಲ್ಲ ನಮ್ಗೆ. ನಿಮ್ಮ ಅಮ್ಮನ ನೋಡ್ಕೊಂಬಿಟ್ರೆ ನನ್ಗೆ ಅಷ್ಟೇ ಸಾಕು, ಅದೇ ಒಂದು ನೆಮ್ಮದಿ ನಂಗೆ. ನಿಮ್ಮ ಅಮ್ಮನೊಬ್ಬಳು ನೆಮ್ಮದಿಯಾಗಿದ್ಬಿಟ್ರೆ ನನಗೆ ಅಷ್ಟೇ ಸಾಕಮ್ಮ. ನನಗೆ ಪ್ರಪಂಚನೇ ನೆಮ್ಮದಿಯಾಗೈತೇನೋ ಅಂತ ಅನ್ಸ್ಬಿಡ್ತದೆ. ಆ ಅಮ್ಮನ್ನ ನೋಡ್ಕೊಳೋ ಜವಾಬ್ದಾರಿ ನಿನಗೆ ಒಪ್ಸಿದ್ದೀನಮ್ಮ, ನೀನು ನೋಡ್ಕೊಬೇಕು, ಆಯಿತಾ?
ನೋಡ್ಕೊತೀನಿ ತಾತ.
ನಾನು ಬೇಡ ಅಂತ ಹೇಳಿದ್ನಲ್ಲ, ಇವನ್ಯಾಕೆ ದುಡುಕಿ ಇಂಥ ಕೆಲಸ ಮಾಡ್ಬಿಟ್ನು? ಹಾಂ.
ಲಪ್ಪ, ನೀನ್ ಹೇಳ್ದಂಗೆ ಅವನೇ ಅಂಬೋಚ್ ಅಂತದ ಅಂಬೋಚಿ ತೆಗೆಡಲ್ಲಪ್ಪ, ಅಂಬೋಚ್ಲಿ.
ಅಮ್ಮ, ಅಲ್ಲಿ ಚರಣೆ ಬರ್ತಾವಳೆ ನೋಡು. ಆಂಟಿ.
ಅಂತಿನೂ ತುಂತಿ ಏನು?
ಆಂಟಿ, ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು.
ಮಾತಾಡು. ಹ್ಞೂ, ಮಾತಾಡು.
ತಾತ ಚೆನ್ನಾಗಿದ್ದೀರಾ ತಾತ?
ಹ್ಞೂ, ಚೆನ್ನಾಗಿದ್ದೀನಮ್ಮ.
ಏನು ತಾತ, ನೀವು ನನ್ನನ್ನು ಮದುವೆ ಮಾಡ್ಕೊಂಬೇಡ ಮಾಡ್ಕೊಂಬೇಡ ಅಂತ ಕೈಲಾಶ್ಗೆಲ್ಲ ಹೇಳಿದ್ರಂತೆ, ಯಾಕೆ ತಾತ? ನಾನು ನಿಮ್ಗಂಥ ದ್ರೋಹ ಏನು ಮಾಡಿದ್ದೀನಿ?
ಅವತ್ತು ನಾನು ನಿಮ್ಮ ಮನೆಗೆ ಬಂದಾಗ ಎಷ್ಟೆಲ್ಲ ಮಾತಾಡ್ಬಿಟ್ಟಮ್ಮ ನೀನು, ಅದಕ್ಕೆ ನನಗೆ ಮನ್ಸಿಗೆ ಬೇಜಾರಾಯಿತು, ನಾನು ಹಂಗೆ ಹೇಳ್ದೆ.
ಆದಿಶಂಕರ್ ಮದುವೆ ಆಗಕ್ಕೆ ನಂಗೆ ಇಷ್ಟ ಇರಲಿಲ್ಲ.
ಸರಿ ಬಿಡಮ್ಮ, ನಿನ್ನ ಮಾತು ನೀನು ಹೇಳ್ದಲ್ಲ, ಸರಿ ಬಿಡು, ಅದ್ರ ಬಗ್ಗೆ ಯಾಕೆ ಯೋಚನೆ. ಸರಮ್ಮ, ನಾನು ಕೆಲಸ ಆದರಷ್ಟು ಓಡ್ ಬರ್ತೀನಿ.
ಹ್ಞೂ, ತಡಿಲಪ್ಪ, ಆತು.
ಆಂಟಿ.
ಹೇಳಮ್ಮ ತುಂತಿ, ಹೇಳು. ಏನು ಬನ್ನಿಡೋದ? ನಾನು ಹೇಳಿಂತಾನೆ ನಮ್ಮನಕ ಬಡಬೇಡ ಅಂತ, ತಿರ್ಗಾ ಏನಕ ಬನ್ನಿಡೋದು ನೀನು ಇಲ್ಲಿಗ?
ನಿಮ್ಮ ಹತ್ರ ಮಾತಾಡ್ಬೇಕು ಆಂಟಿ, ಅದಕ್ಕೆ ಬಂದಿದ್ದೀನಿ.
ಆವಾಗಿಂದ ಒಂದು ನೂರ್ತಿದ ಹೇಳಿದ್ಯಾ ಮಾತಾಡಕ್ಕೂ ಮಾತಾಡಕ್ಕೂ ಅಂತ. ಮಾತಾಡು, ಅದೇನೋ?
ನಿಮ್ಮಿಂದ ಒಂದು ಸಹಾಯ ಆಗಬೇಕಾಗಿತ್ತು ಆಂಟಿ.
ಓ, ಸಹಾಯನ? ಅದೇನೋ ತೇಲು. ಹ್ಞೂ ಲೇ, ಬಿತ್ತಿ ಬಿತ್ತಿ ಅನ್ನ ತಾಡು ಆಯ್ತೆ, ಎಲ್ಲ ಒಂಡ ತಿಕ್ಕಮಂತೂರು. ಹ್ಞೂ, ಊಟಕ್ಕೇನ ಬಂದಿರ್ಬೇಕು ಕೊರ.
ಊಟಕ್ಕೆ ಬರೋಷ್ಟು ಗತಿ ಇಲ್ದೋರಲ್ಲ ಆಂಟಿ ನಾವು.
ಗತಿ ಇಲ್ಲೋಣ ಅಲ್ಲ ಅಂತಂದ್ರೆ ಇನ್ನೇನ್ಕ ಬಂದಿದ್ಯಾ ನೀನು ನನ್ನನ್ನ ಕೇಳತ್ತ? ಗತಿ ಇಡೋಳು.
ಮುಂದುವರಿಯುವುದು.